Hi friends, welcome to Flavour by Sheeba channel. ಇವತ್ತಿನ ಸ್ಪೆಷಲ್ ಏನಂದರೆ ಪೈನಾಪಲ್ ಬಟರ್ ರೋಸ್ಟ್. ಆಹಾ, ಏನು ಸ್ಪೈಸಿಯಾಗಿ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಡೈಲಿ ನನ್ನ ವೀಡಿಯೋಸ್ನ ವಾಚ್ ಮಾಡ್ತಾಯಿರಿ, ಹಾಗೆ ಒಂದು ಲೈಕ್ ಕೊಡಿ. ನೋಡಿ, ರೆಡಿ ಇರುವಂಥ ಬಟರ್ ಪೈನಾಪಲ್ ರೋಸ್ಟ್ ಆಯಿತಾ? ಒಂದು ಪೈನಾಪಲ್ ತಗೊಳ್ಳಿ, ಹಣ್ಣಾಗಿರೋದನ್ನ ತಗೊಳ್ಳಿ. ಕಾಯಿ ಆದರೆ ಸ್ವಲ್ಪ ಹುಳಿ ಬಂದ್ಬಿಡುತ್ತೆ. ಹಣ್ಣಾಗಿರುವಂಥ ಪೈನಾಪಲ್ ತಗೊಂಡು ಸ್ಟವ್ನ ಹಚ್ಬಿಟ್ಟು ಒಂದು ರೌಂಡ್ ಅದನ್ನು ಸುಟ್ಕೊಳ್ಬೇಕು. ಪೈನಾಪಲ್ನ ಇಡೀ ಅದರದ್ದು ಆ ಎಲೆಗಳಿದೆಯಲ್ಲ, ಆ ಭಾಗ ಹಿಡ್ಕೊಂಡು ಕಂಪ್ಲೀಟ್ ಒಂದು ರೌಂಡು ಸುಟ್ಕೊಂಡು ಬನ್ನಿ. ಆ ಮೇಲೆ ಮಾತ್ರ ಸುಟ್ಟಂಗೆ ಆಗಬೇಕು, ಅದು ಬಿಸಿ ಒಳಗಡೆ ತಾಗಿದಂಗೂ ಆಗಬೇಕು. ಹಾಗೆ ಒಂದು 2 ಮಿನಿಟ್ಸ್ ಮಾಡಿ ಸಾಕು. ಇದಾದಮೇಲೆ ಸ್ಟವ್ ಆಫ್ ಮಾಡ್ಕೊಳ್ಳಿ. ನೋಡಿ, ಆ ಥರ ಸುಟ್ಕೊಳ್ಬೇಕು. ನಮಗೆ ಅಲ್ಲಿ ಮೇಲೆ ಬ್ಲ್ಯಾಕ್ ಬ್ಲ್ಯಾಕ್ ಕಾಣ್ತಿದೆ ನೋಡಿ, ಅದು ಆದಮೇಲೆ ಕಟ್ ಮಾಡ್ಕೊಳ್ಬೇಕು. ಸ್ಟವ್ ಆಫ್ ಮಾಡಿಕೊಂಡು ಈಗ ಪೈನಾಪಲ್ನ ಇಟ್ಕೊಂಡು ನೀಟಾಗಿ ಸಿಪ್ಪೆಲ್ಲ ತೆಕ್ಕೊಳ್ಳಿ. ಎರಡು ಸೈಡ್ ಕಟ್ ಮಾಡ್ಕೊಳ್ಳಿ. ನೋಡಿ, ಪೈನಾಪಲ್ನ ಫ್ರಂಟ್ ಬ್ಯಾಕ್ ಕಟ್ ಮಾಡಿದ್ದೀನಿ. ಅದಾದಮೇಲೆ ಸ್ಲೈಸಾಗಿ ಕಟ್ ಮಾಡ್ಕೊಳ್ಳಿ. ಈ ಥರ ಸ್ಲೈಸಾಗಿ ಕಟ್ ಮಾಡ್ಕೊಳ್ಳಿ. ಅದನ್ನು ರೆಡಿ ಆದಮೇಲೆ ತವ ಇಡಿ, ಬೇಗ ಆಗುತ್ತೆ ಮಾಡಿ, ಇದು ಎಷ್ಟು ಚೆನ್ನಾಗಿರುತ್ತೆ ನೋಡಿ. ತವ ಇಟ್ಬಿಟ್ಟು ಅದಕ್ಕೆ ಬಟರ್ ಹಾಕಬೇಕು, ಬೆಣ್ಣೆ ಹಾಕಬೇಕು. ಬರೀ ಪೈನಾಪಲ್ ಜ್ಯೂಸ್ ಅದನ್ನೇ ಯಾಕೆ ತಿನ್ನಬೇಕು ಅಲ್ವಾ? ಡಿಫ್ರೆಂಟಾಗಿ ತಿನ್ನೋಣ ಏನಾದ್ರೂ, ಟೇಸ್ಟಿಯಾಗಿರುತ್ತೆ ನೋಡಿ. ಆ ಬಟರ್ ಮೆಲ್ಟ್ ಆಗಲಿ. ಮೆಲ್ಟ್ ಆದಮೇಲೆ ಸುತ್ತ ತವ ಪೂರ್ತಿ ಮಾಡ್ಕೊಳ್ಬೇಕು ಅದನ್ನು, ಆಯಿತಾ? ಇದಾದಮೇಲೆ ಸ್ಟವ್ ಆಫ್ ಮಾಡಿ, ನೆನಪಲ್ಲಿ ಇಟ್ಕೊಳ್ಳಿ, ಸ್ಟವ್ ಆಫ್ ಮಾಡಿ, ಇಲ್ಲಾಂದರೆ ಇದೆಲ್ಲ ಪದಾರ್ಥಗಳು ಸೀದೋಗುತ್ತೆ. ಸ್ಟವ್ ಆಫ್ ಮಾಡಿದ ಮೇಲೆ ಅಚ್ಕಾರದ ಪುಡಿ ಹಾಕ್ಕೊಳ್ಳಿ, ಆಯಿತಾ? ಅದಾದಮೇಲೆ ಸಾಲ್ಟು, ಆಮೇಲೆ ಜೀರಿಗೆ ಪೌಡ್ರ್ ಹಾಕ್ತಾಯಿದ್ದೀನಿ. ನಂತರ ಗರಂ ಮಸಾಲ ಪೌಡ್ರ್ ಒಂದು ಸ್ವಲ್ಪ ಹಾಕಿದ್ದೀನಿ. ಆಮೇಲೆ ಚಾಟ್ ಮಸಾಲ ಹಾಕ್ಕೊಳ್ಳಿ. ಇದು ಚಾಟ್ ಮಸಾಲ ಹಾಕ್ತಿದ್ದೀನಿ, ಆಯಿತಾ? ಇದನ್ನೆಲ್ಲವನ್ನು ಆ ಬೆಣ್ಣೆ ಜೊತೆ ಮೆಲ್ಟಾಗಿರುತ್ತೆ ನೋಡಿ ಬಟರ್, ಅದಕ್ಕೆ ಕರೆಕ್ಟಾಗಿ ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಅದಕ್ಕೆ ನಾನು ಸ್ಟವ್ ಆಫ್ ಮಾಡೋಕ್ಕೆ ಹೇಳಿದ್ದು. ಮಾಡಿಬಿಟ್ಟು ಅದನ್ನೆಲ್ಲ ಬಿಸಿ ಮಾಡ್ಕೊಳ್ಳಿ. ಹಿಂಗಾದ ಮೇಲೆ ಎಲ್ಲ ಪೈನಾಪಲ್ನು ಒಂದೊಂದು ರೌಂಡ್ ಇಡಿ. ಈಗ ಸ್ಟವ್ ಹಚ್ಚಬೇಕು. ಈಗ ಸ್ಟವ್ ಹಚ್ಚಿ ಸಿಮ್ಮಲ್ಲಿಡಿ ಸಾಕು. ಸಿಮ್ಮಲ್ಲಿಟ್ಟು ಇದು ಒಂದು ಸೈಡು ಎಲ್ಲ ಒಂದು ಚೂರು ಬೆಂದಂಗಾಗಿ ರೋಸ್ಟ್ ಆದಂಗೆ ಆಗುತ್ತೆ. ಈಗ ಉಲ್ಟಾ ಮಾಡ್ಕೊಳ್ಳಿ.
ಆಯಿತಾ? ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಅಲ್ಲೇ ಮಾಡಿ ಅಲ್ಲೇ ತಿಂದ್ರಂತೂ ತುಂಬ ಚೆನ್ನಾಗಾಗುತ್ತೆ. ತಣ್ಣಗಿದ್ರೂ ಚೆನ್ನಾಗಿರುತ್ತೆ. ಬಟ್ ಇದು ಅಲ್ಲೇ ಮಾಡಿಬಿಟ್ಟು ಅಲ್ಲೇ ತಿಂದರೆ ಆಹಾ, ಸೂಪರಾಗಿರುತ್ತೆ. ನೀವು ಖಂಡಿತ ಇದನ್ನು ಮಾಡಿ ಎರಡು ಸೈಡು ಫ್ರೈ ಮಾಡಿ, ಫ್ರೈ ಮಾಡಿಬಿಟ್ಟು ಸರ್ವ್ ಮಾಡ್ಕೊಳ್ಳಿ. ಎಷ್ಟು ಚೆನ್ನಾಗಿರುತ್ತೆ. ಯಾರು ಮನೆಗೆ ಬರುವಾಗಲೂ ಈ ಥರ ಹೊಸದಾಗಿ ಮಾಡಿಕೊಡಿ, ಖುಷಿಯಾಗಿ ತಿಂತಾರೆ. ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡೋಣ. ಬಾಯ್ ಬಾಯ್.